ಕೋರ್ತೀನಿ. ಎಸ್, ಇಪ್ಪತ್ತೇಳು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಡೆಯಲಿರ್ತಕ್ಕಂಥ ಎಂಟನೇ ತರಗತಿಯ ಕನ್ನಡದ ಮೌಲ್ಯಾಂಕನ ಪರೀಕ್ಷೆಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಫಸ್ಟ್ ಕ್ವಶ್ ಪಾರ್ಟ್ ಕ್ವಶನ್ ಪೇಪರನ್ನು ಹಾಕಿದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎಂಟನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಗೆ ಎಲ್ಲ ವಿಷಯಗಳಲ್ಲಿನೂ ಕೂಡ ವಿಡಿಯೋಗಳನ್ನು ಹಾಕಿದ್ದೀವಿ. ಸೊ ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಐದು ಮತ್ತು ಎಂಟನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರು ಅನ್ನೋ ಪ್ಲೇಲಿಸ್ಟ್ ಲಿಂಕ್ ಮೇಲೆ ಒತ್ತಿ ನೋಡ್ಬೋದು. ಸೊ ದಯಮಾಡಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅದ study with PARASHURAM ಅಂತ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸೊ ಶುರು ಮಾಡೋಣ. ಕನ್ನಡದಲ್ಲಿರ್ತಕ್ಕಂಥ ಕ್ವಶನ್ ಪೇಪರ್ನ ಪಾರ್ಟ್ ಟೂದಲ್ಲಿ ಯಾವೆಲ್ಲ ಕ್ವಶನ್ಸ್ ಇದಾವೆ ಅನ್ನೋದನ್ನು. ಸೊ ಫಸ್ಟ್ ಕ್ವಶನ್ ಇತ್ತು ವಿದ್ಯಾರ್ಥಿಗಳೇ, ನಿನ್ನ ಮೂರ್ತಿ ಜಗತ್ಕೀರ್ತಿ ಎಂದಿಗಮಗೆ ತೋರುವೆ. ಈ ವಾಕ್ಯದಲ್ಲಿ ಎಸ್ ಮೂರ್ತಿ ಅಂತಕ್ಕಂಥ ಪದ ಬಿಡಿಸಿ ಬರೆದಾಗ ಏನಾಗ್ತದ ಅಂತ ಕೇಳಿದಾರೆ. ಅದರಲ್ಲಿ ಆಯ್ಕೆ ಬಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಪ್ರಶ್ನೆ ಎರಡು, ರಾಜಣ್ಣ ಅಜ್ಜನ ಮನೆಗೆ ಹೊರಟನು, ಅವನ ತಮ್ಮ ಕೃಷ್ಣನು ನಾನೂ ಬರುತ್ತೇನೆ ಎಂದನು. ತಂಗಿ ರಾಜೀವಿ ತಾನೂ ಬರುವೆನೆಂದಳು. ಆಗ ರಾಜಣ್ಣ ನೀವು ಇಬ್ಬರು ಆದಷ್ಟು ಬೇಗ ತಯಾರಾಗಿರ ಅಂತ ಕರೀತಾರೆ. ಇದರಲ್ಲಿ ಆತ್ಮಾರ್ಥಕ ಸರ್ವನಾಮ ಯಾವುದು ಅಂತ ಕೇಳ್ತಾರೆ. ತಾನು ಮತ್ತು ತಾವು ಇವೆರಡೂ ಕೂಡ ಆತ್ಮಾರ್ಥಕ ಸರ್ವನಾಮಗಳು ಆಗ್ತಾವ. ಪ್ರಶ್ನೆ ಮೂರು, ಚಂಡಮಾರುತಕ್ಕೆ ಸಿಲುಕಿ ಅನೇಕ ಮರಗಳು ಧರೆಗುಳಿದವು. ಈ ವಾಕ್ಯದಲ್ಲಿ ಧರೆಗುರುಳಿ ಪದ ಬಿಡಿಸಿ ಬರೆದಾಗ ಏನಾಗ್ತದ ಅಂತ ಕೇಳಿದಾರೆ. ಮೂರನೇ ಪ್ರಶ್ನೆ ಉತ್ತರ ಧರೆಗೆ ಪ್ಲಸ್ ಉರುಳಿ ಅಂತಕ್ಕಂಥದ್ದು ಸರಿ ಉತ್ತರ. ಪ್ರಶ್ನೆ ನಾಲ್ಕು, ಮೋಟಾರುಗಳಲ್ಲಿ ಜಬರ್ದಸ್ತಿನಿಂದ ಓಡಾಡುವುದೇ ಜೀವನದ ಮುಖ್ಯ ಗುರಿಯಲ್ಲವೆಂದು ನಾವು ತಿಳಿಯಬೇಕು. ಈ ವಾಕ್ಯದಲ್ಲಿ ಜಬರ್ದಸ್ತ್ ಅಂತಕ್ಕಂಥ ಪದ ಈ ಭಾಷೆಯಿಂದ ಪದದಿಂದ ಬಂದಿದೆ ಅಂತ ಕೇಳಿದ್ದಾರೆ. ಸೊ ಜಬರ್ದಸ್ತ್ ಅಂತಕ್ಕಂಥದ್ದು ಹಿಂದಿ ಭಾಷೆಯ ಪದ. ದಾದೇರು ಗೋಗರೆದಕ್ಕೆ ಒಪ್ಕೋತಾಳೆ. ಈ ವಾಕ್ಯದಲ್ಲಿ ಒಪ್ಕೋತಾಳೆ ಪದದ ಗ್ರಾಂಥಿಕ ರೂಪ ಅಂತ ಕೇಳ್ತಾರೆ. ದಾದೇರು ಗೋಗರೆದದ್ದಕ್ಕೆ ಒಪ್ಕತಾಳೆ ಅಂತ ಇದೆ. ಒಪ್ಕತಾಳೆ ಅಂದ್ರೆ ಒಪ್ಪಿಕೊಳ್ಳುತ್ತಾಳೆ ಅಂತ ಆಗ್ತದ. ಸೊ ಐದರಲ್ಲಿ ಬಿ ಆಪ್ಷನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ಆರು, ಆಡು ಸೊಪ್ಪನ್ನ ತಿನ್ನುತ್ತದೆ. ಇದರಲ್ಲಿ ಆಡು ಅಂತಕ್ಕಂಥದ್ದು ಯಾವ ಲಿಂಗಕ್ಕೆ ಉದಾಹರಣೆ ಅಂತ ಕೇಳಿದಾರೆ. ಸೊ ಆಡು ಅಂತಕ್ಕಂಥದ್ದು ಅದು ಸ್ತ್ರೀಲಿಂಗ ಪದಕ್ಕೆ ಉದಾಹರಣೆ ಆಗ್ತದೆ. ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿ ನಿಲ್ಲಬಂತಕ್ಕಂಥ ವಾಕ್ಯಕ್ಕೆ ಏನಂತ ಕರೀತಾರಂತ ಕೇಳಿದಾರೆ. ಅದು ಸಾಮಾನ್ಯ ವಾಕ್ಯಕ್ಕೆ ಉದಾಹರಣೆ ಆಗ್ತದ. ಇಲ್ಲಿ ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರ ವಾಕ್ಯ ಆಗಿರ್ತದ ಸಾಮಾನ್ಯ ವಾಕ್ಯದಲ್ಲಿ. ಪ್ರಶ್ನೆ ಎಂಟು, ರಸ್ತೆಯ ವಿಸ್ತರಣೆಗಾಗಿ ಹೆದ್ದಾರಿಯ ಬದಿಯಲ್ಲಿರುವ ಮರಗಳನ್ನ ಕಡಿಯಲಾಗಿದೆ. ಹೆದ್ದಾರಿ ಅಂತಕ್ಕಂಥ ಪದ ಈ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಹಿರಿದಾದ ಪ್ಲಸ್ ಮರ ಹೆಮ್ಮರ ಅಂತ ಆಗ್ತದ. ಸೊ ಸರಿಯಾದ ಹಿರಿದಾದ ದಾರಿ ಹೆದ್ದಾರಿ. ಸೊ ಇದು ಕರ್ಮಧಾರೆಯ ಸಮಾಸ ಅಂತಕ್ಕಂಥದ್ದು ಉತ್ತರ. ತಾಳಲಾಗದು ಬೊಪ್ಪ ನಿಮ್ಮಡಿ. ಈ ಪದದಲ್ಲಿರುವ ನಿಮ್ಮಡಿ ಎಂಬ ಪದಕ್ಕೆ ಪ್ರಸ್ತಾರ ಹಾಕಿದಾಗ ಏನಾಗ್ತದ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂತಂದ್ರೆ ಎಸ್ ಆಯ್ಕೆ ಎ ಆಗ್ತದ. ಒತ್ತಕ್ಷರದ ಹಿಂದಿನ ಅಕ್ಷರ ಯಾವತ್ತೂ ಕೂಡ ಗುರು ಆಗ್ತದ. ಇದು ಹ್ರಸ್ವಸ್ವರ, ಇದು ಕೂಡ ಹ್ರಸ್ವಸ್ವರ. ಸೊ ಗುರು ಲಘು ಲಘು ಅಂತಕ್ಕಂಥದ್ದು ಆಯ್ಕೆ ಎದಲ್ಲಿ ಅದ.
ಹತ್ತರಲ್ಲಿ ಹೊನ್ನ ಬಿಸಿಲು ಸೂಸಿ ಸೂಸಿ ರನ್ನ ನೆಲದಿ ಹಾಸಿ ಹಾಸಿ ತರುವು ಹಸಿರು ಮರವು ಹಸಿರು ಮರೆವ ಹುಲ್ಲು ಹಚ್ಚ ಹಸಿರು. ಈ ಪದದಲ್ಲಿ ಎಸ್ ಆದಿ ಪ್ರಾಸ ಪದಗಳ ಗುಂಪು ಕೇಳಿದ್ದಾರೆ. ಆದಿ ಅಂದ್ರೆ ಮೊದಲಲ್ಲಿ ಬರ್ತಕ್ಕಂಥದ್ದು, ಅಂತ್ಯ ಅಂದ್ರೆ ಕೊಡೆಯಲ್ಲಿ ಬರ್ತಕ್ಕಂಥದ್ದು. ಸೊ ಮೊದಲ ಪದಗಳಲ್ಲಿ ಬರ್ತಕ್ಕಂಥ ಗುಂಪು ಹೊನ್ನ, ರನ್ನ, ತರುವು, ಮೆರೆವ ಅಂತಕ್ಕಂಥದ್ದು ಡಿ ದಲ್ಲದ. So D option is the right answer. ಪ್ರಶ್ನೆ ಹನ್ನೊಂದು, ಭಕ್ತರು ಪ್ರಾರ್ಥನಾ ಮಂದಿರಕ್ಕೆ ಬಂದರು. ಈ ವಾಕ್ಯದಲ್ಲಿ ಕ್ರಿಯಾಪದ ಏನು ಅಂತ ಕೇಳಿದರೆ ಬರ್ತಕ್ಕಂಥ ಕ್ರಿಯೆ ನಡೀತದ, ಬಂದರು ಅಂತಕ್ಕಂಥದ್ದು ಕ್ರಿಯಾಪದ ಆಗ್ತದೆ. ಗದ್ಯ ಭಾಗ ಓದಬೇಕು. ಮುಂದೆ ಹನ್ನೆರಡನೇ ಪ್ರಶ್ನೆಗೆ ಉತ್ತರಗಳನ್ನು ಕೊಡ್ಲಿಕ್ಕೆ ಹೇಳಿದಾರೆ. ಗದ್ಯ ಭಾಗ ಇದೆ. ಭಾರತದಲ್ಲಿ ನಾವಿಂದು ಚರಿತ್ರೆಯನ್ನ ನಿರ್ಮಿಸುತ್ತಿದ್ದೇವೆ. ನಾನು ನೀನು ಎಂತಹ ಭಾಗ್ಯಶಾಲಿಗಳು, ನಡೆಯುತ್ತಿರುವುದನ್ನೆಲ್ಲ ನನ್ನ ಕಣ್ಣಾರೆ ನೋಡುತ್ತಿದ್ದೇವೆ. ಈ ಮಹಾನಾಟಕದಲ್ಲಿ ನಾನೂ ಸಹ ಕೊಂಚ ಪಾತ್ರ ವಹಿಸುತ್ತಿದ್ದೇನೆ. ಈ ಮಹೋದ್ಯಮದಲ್ಲಿ ಯಾವುದೇ ಪಾತ್ರ ದೊರೆಯಲಿ ಅಪಕೀರ್ತಿ ಬರುವಂತಹ ಕಾರ್ಯಕ್ರಮವೊಂದನ್ನು, ಜನರಿಗೆ ಅವಮಾನವಾಗುವಂತಹ ಕೆಲಸವೊಂದನ್ನು ನಾವು ಮಾಡಲಾಗದು. ನಾವು ಭಾರತದ ಯೋಧರೆನಿಸುವುದಾದರೆ ಭಾರತದ ಮಾನ ಮರ್ಯಾದೆ ನಮ್ಮ ಕೈಯಲ್ಲಿದೆ. ಈ ಮಾನ ಮರ್ಯಾದೆಯು ಪವಿತ್ರವಾದ ಧರ್ಮಸ್ಥೇಯ ಅಂತಕ್ಕಂಥದ್ದಿದೆ. ಪ್ರಶ್ನೆ ಹನ್ನೆರಡಿದೆ, ಯಾವಾಗ ಮಾನ ಮರ್ಯಾದೆಯು ಪವಿತ್ರವಾದ ಧರ್ಮಸ್ಥೇಯ ಅಂತ ಕೇಳಿದರ ಇಲ್ಲೇ ಬಂದದ ನಾವು ಭಾರತದ ಯೋಧರೆನಿಸುವುದಾದರೆ ಅಂತ ಇದೆ. ಆಯ್ಕೆ ಸಿ ಸರಿ ಉತ್ತರ ಆಗ್ತದೆ. ಪ್ರಶ್ನೆ ಹದಿಮೂರು, ಎಸ್ ಈ ವಚನದಲ್ಲಿ ಕೊಟ್ಟಿದ್ದಾರೆ, ಇದು ಯಾವುದ ಒಂದು ಎಸ್ ಸಾಹಿತ್ಯದ ಪ್ರಕಾರಕ್ಕೆ ಸೇರಿದೆ ಅಂತ ಕೇಳಿದ್ದಾರೆ. ಸೊ ತಮಗೆ ಗೊತ್ತಾಗ್ತದೆ, ಅದರಲ್ಲಿ ನಾಲ್ಕೇ ಸಾಲುಗಳಿದಾವ. ಎಸ್ ಒಂದು ಎರಡು ಮೂರು ನಾಲ್ಕು. ಸೊ ಚೌಪದಿ ಅಂತ ಕರೀತಾರೆ. ಷಟ್ಪದಿಯಲ್ಲಿ ಆರು ಸಾಲುಗಳಿರ್ತವೆ, ಕಂದಪದ್ಯದಲ್ಲಿ ನಾಲ್ಕು ಸಾಲುಗಳು ಇರ್ತದೆ. ಕ್ರೀಡಾಕೂಟದಲ್ಲಿ ಅಂತಿಮ ಸುತ್ತಿನಲ್ಲಿ ಸೋತಿದ್ದು ನಮ್ಮ ಶ್ರಮವೆಲ್ಲ ನೀರಿಗೆ ಹಾಕಿದಂತೆ ಆಯಿತು. ಈ ವಾಕ್ಯದಲ್ಲಿ ಗೆರೆ ಎಳೆದ ನುಡಿಗಟ್ಟಿನ ಅರ್ಥ ನೀರಿಗೆ ಹಾಕಿದಂತೆ ಆಯಿತು ಅಂದ್ರೆ ವ್ಯರ್ಥ ಆಯಿತು ಅಂತ ಅರ್ಥ. ಆಯ್ಕೆ ಸಿ ವ್ಯರ್ಥ ಮಾಡುವ ಸರಿ ಉತ್ತರ. ಪ್ರಶ್ನೆ ಹದಿನೈದು, ನನಗೆ ಕವಿದಿರುವ ಮಂಕನು ನೆನೆಯೇ ನನಗೆ ನಗೆ ಬರುತ್ತಲಿದೆ ಅಂತೆ ಅಳು ಬರುತ್ತಲಿದೆ ಇನ್ನು ಏನು ಮಾಡುವುದೋ ತೋರದು ಎಂತು ನಡೆಯಲಿ ನೀವೇ ಅಪ್ಪಣೆ ಮಾಡಿ ಅದರಂತೆ ನಡೆಯುವೆನು. ಯಶೋಧರೆ ನಾಟಕದಲ್ಲಿ ಈ ಸಾಲುಗಳನ್ನ ಯಾರು ಹೇಳಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಇದನ್ನು ಹೇಳಿರ್ತಕ್ಕಂಥದ್ದೇ ಯಶೋಧರೆ. ಆಯ್ಕೆ ಬಿ ಸರಿ ಉತ್ತರ. ಪ್ರಶ್ನೆ ಹದಿನಾರು, ಹಿಂದೆಂದು ಬಾರಿ ನಾನು ಬಡವರ ಹುಡುಗಿಯನ್ನ ಮದುವೆಯಾಗಲು ತಿರಸ್ಕರಿಸಿದ್ದುದು ದುಃಖದ ಭರದಲ್ಲಿ ಮರೆತೇ ಹೋಗಿತ್ತು. ವಿಧಿಯನ್ನು ದೂರುವ ಬದಲು ನಾನೇ ನನ್ನ ದುರಾಸೆಯನ್ನು ಬಿಟ್ಟು ಶಾಂತಿಯನ್ನ ಮದುವೆಯಾಗಿದ್ದರೆ ಆ ಮುದ್ದು ಬಾಲೆ ಈಗ ಸುಖವಾಗಿರುತ್ತಿದ್ದಳು. ಈ ಮೇಲಿನ ಸಾಲುಗಳು ಯಾವ ವಿಷಯಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಇತ್ತು ಎಸ್ ವರದಕ್ಷಿಣೆಯ ಪಿಡುಗು. ಆಟೋ ರಿಕ್ಷಾ ಪ್ರಸಂಗಗಳು ಪಾಠದಲ್ಲಿ ಯಾವುದೂ ಓವರ್ಟೇಕ್ ಮಾಡುವ ಪ್ರಸಂಗ ಬರುವುದಿಲ್ಲ ಅಂತ ಲೇಖಕರು ಅಭಿಪ್ರಾಯ ಪಡ್ತಾರೆ ಅಂತ ಕೇಳಿದರೆ ವಿಮಾನ ಅಂತಕ್ಕಂಥದ್ದು ಸರಿ ಉತ್ತರ.
ಪ್ರಶ್ನೆ ಹದಿನೆಂಟು, ಪ್ರಕೃತಿಯಲ್ಲಿ ಹಲವು ಬಣ್ಣ, ಹಲವು ಆಕಾರ, ಹಲವು ಸ್ವರೂಪದ ಗಿಡ ಮರಗಳಿವೆ. ಮನುಷ್ಯನು ಪ್ರಕೃತಿಯ ಒಂದು ಭಾಗ. ಮನುಷ್ಯರಲ್ಲಿ ಹಲವು ಬಗೆಯ ಜನರಿದ್ದಾರೆ. ಬೇರೆ ಬೇರೆ ಧರ್ಮ, ಆಚಾರ ವಿಚಾರಗಳನ್ನು ಅನುಸರಿಸುವವರಿದ್ದಾರೆ. ಆದರೆ ಗಿಡ ಮರಗಳಲ್ಲಿ ಇಲ್ಲದ ಭೇದ ಭಾವ ಮನುಷ್ಯರಲ್ಲಿದೆ. ಇದು ಅಗತ್ಯವಿಲ್ಲ. ಭೇದ ಭಾವವಿಲ್ಲದೆ ಗಿಡ ಮರಗಳಂತೆ ಪರರಿಗೆ ಉಪಕಾರಿಗಳಾಗಿ ಬೆಳೆದರೆ ಮನುಷ್ಯನ ಬದುಕು ಸಾರ್ಥಕವಾಗುತ್ತದೆ ಅಂತಕ್ಕಂಥದ್ದು ಇದೆ. ಈ ಗದ್ಯ ಭಾಗದ ಮೌಲ್ಯ ಏನು ಅಂತ ಕೇಳಿದರ ಓದಿದ್ರೇನೆ ಗೊತ್ತಾಗ್ತದ, ಮನುಷ್ಯರಲ್ಲಿ ಭೇದ ಭಾವ ಇರಬಾರದು ಅಂತಕ್ಕಂಥದ್ದು. ಸೊ ಇಲ್ಲಿ ಹಲವು ಬಾರಿ ಅವ್ರು ಏನ್ ಮಾಡಿದ್ದಾರೆ, ಭೇದ ಭಾವದ ಬಗ್ಗೆನೇ ಏನ್ ಮಾಡಿದ್ದಾರೆ ಹೇಳಿದ್ದಾರೆ. ಪ್ರಶ್ನೆ ಹತ್ತೊಂಬತ್ತು, ಪೋಸ್ಟ್ ಮಾಸ್ಟರರು ನಮ್ಮ ಮನೆಗೆ ಬಂದು ಅಂಚೆಯನ್ನ ನೀಡಿದನು. ಕೊಳದಲ್ಲಿರುವ ಅಂಚೆಗಳು ಮನೋಹರವಾಗಿ ಕಾಣಿಸುತ್ತವೆ. ಈ ಎರಡು ವಾಕ್ಯಗಳಲ್ಲಿ ಭಿನ್ನಾರ್ಥಕ ನೀಡ್ತಕ್ಕಂಥ ಪದ ಯಾವುದು ಅಂತ ಕೇಳಿದಾರೆ. ಒಂದೇ ಪದ ಎರಡ ಸಾರಿ ಕೊಟ್ಟಿದ್ದಾರೆ ನೋಡಿ. ಎಸ್, ಪೋಸ್ಟ್ ಮಾಸ್ಟರನು ನಮ್ಮ ಮನೆಗೆ ಬಂದು ಅಂಚೆಯನ್ನ ನೀಡಿದನು. ನೆಕ್ಸ್ಟ್, ಕೊಳದಲ್ಲಿರುವ ಅಂಚೆಗಳು ಮನೋಹರವಾಗಿ ಕಾಣಿಸುತ್ತದೆ ಅಂತ ಕೇಳಿದರೆ ಭಿನ್ನ ಭಿನ್ನ ಅರ್ಥವನ್ನು ಕೊಡ್ತಕ್ಕಂಥದ್ದಂದ್ರೆ ಇಲ್ಲಿ ಅಂಚೆ ಅಂದ್ರೆ ಪತ್ರ, ಕೊಳದಲ್ಲಿರುವ ಅಂಚೆಗಳು ಅಂತಕ್ಕಂಥದ್ದು ಅಂಚೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಪ್ರಶ್ನೆ ಇಪ್ಪತ್ತು, ಈ ಚಿತ್ರ ನೀಡೋ ಸಂದೇಶವೇನು ಅಂತ ಕೇಳಿದರೆ ಹಲವು ಧರ್ಮಗಳನ್ನ ಇಲ್ಲಿ ಪ್ರತಿನಿಧಿಸ್ತಾ ಇದ್ದಾರೆ, ನಾವೆಲ್ಲರೂ ಒಂದು. ಇಪ್ಪತ್ತೊಂದರಿಂದ ಇಪ್ಪತ್ತೆಂಟರವರೆಗೆ ಇಲ್ಲಿ ಒಂದು ಪದ್ಯದ ಸಾಲು ಕೊಟ್ಟಿದ್ದಾರೆ. ಅಲ್ಲಿ ಶ್ರೀರಾಮನು ರಾಗಿ ಮತ್ತು ಭತ್ತದ ಜಗಳವನ್ನ ಪರಿಹರಿಸಲು ಯಾರನ್ನೆಲ್ಲ ಕರೆಯಿಸಲು ನಿರ್ಧರಿಸಿದನು ಅಂತ ಕೇಳಿದರೆ ಸೊ ಓದಿ ಉತ್ತರಗಳನ್ನು ಕೊಡಬೇಕು. ಮುಂದಿನ ಪ್ರಶ್ನೆ, ಈ ಸಾಲಿನಲ್ಲಿ ಮುಕ್ತಿ ಬಯಸಿನಲ್ಲಿ ಯಾವೆಲ್ಲ ಗುಣ ಇರಬೇಕಂತ ಕೊಟ್ಟಿದ್ದಾರೆ, ಅದನ್ನು ಬರೀರಿ. ಇಪ್ಪತ್ತೊಂದರಲ್ಲಿ ಈ ಕೊಟ್ಟಿರ್ತಕ್ಕಂಥ ವಿಷಯ ಇದೆ, ಅದನ್ನು ಚೆನ್ನಾಗಿ ಓದ್ಕೊಂಡು ಅದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ದೇಶ ಸುತ್ತು ಕೋಶ ಓದು. ಈ ಗಾದೆ ಮಾತಿದೆ, ಈ ಗಾದೆ ಮಾತಿನ ಮಹತ್ವವನ್ನು ತಾವುಗಳು ಬರಿಬೇಕಿತ್ತು. ಇಪ್ಪತ್ತ್ಮೂರರಲ್ಲಿ ನಮ್ಮ ಶಾಲೆಯ ಇಕೋ ಕ್ಲಬ್ನ ನಾಯಕರಾಗಿ ನೀವು ಗುಂಪಿಗೆ ನೀಡೋ ನಿರ್ದೇಶನಗಳನ್ನು ಬರಿಬೇಕಿತ್ತು. ಇಲ್ಲಿ ಇಬ್ಬರ ನಡುವೆ ನಡೀತಕ್ಕಂಥ ಸಂಭಾಷಣೆಗಳನ್ನು ಊಹೆ ಮಾಡಿ ಬರಿಬೇಕು, ಚಿತ್ರ ನೋಡಿ. ಮುಂದೆ ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಗಣರಾಜ್ಯೋತ್ಸವ ದಿನಾಚರಣೆ ಕುರಿತು ಗೆಳೆಯನಿಗೆ ಪತ್ರ ಬರಿಬೇಕು. ಈ ಗದ್ಯ ಭಾಗವನ್ನು ಓದ್ಕೊಡ್ರಿ. ಈ ಗದ್ಯ ಭಾಗವನ್ನು ಓದಿದ ನಂತರ ಈ ಕೆಳಗಡೆ ಇರ್ತಕ್ಕಂಥ ಒಂದು ಮತ್ತು ಎರಡನೇ ಪ್ರಶ್ನೆಗಳಿಗೆ ಉತ್ತರಗಳನ್ನು ಅವ್ರು ಏನು ಮಾಡಿದ್ದಾರೆ ಕೇಳಿದ್ದಾರೆ. ಇಷ್ಟಿತ್ತು ಪ್ರಥಮ ಭಾಷೆ ಕನ್ನಡದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್, ಶೇರ್ ಹಾಗೂ subscribe ಮಾಡಲು ಮರೆಯದಿರಿ. ಮತ್ತೆ ಸಿಗುವ ಹೊಸ ವಿಡಿಯೋ.